ಭಾಳ ಪ್ರಮುಖವಾಗಿ ಈ ನೆಲದ ಸಮಸ್ಯೆ, ಭೂಮಿಯ ಸಮಸ್ಯೆ ಕುರಿತಂತೆ ಮಾತಾಡುವಾಗ ನಮಗೆ ಅಂಬೇಡ್ಕರ್ ನೆರವಾಗ್ತಾರೆ. ಇಲ್ಲಿಂದ ನೀರಿನ ಸಮಸ್ಯೆ ಮಾತಾಡುವಾಗ ನಮಗೆ ಅಂಬೇಡ್ಕರ್ ನೆನಪಾಗ್ತಾರೆ. ಇಲ್ಲಿನ ಶಿಕ್ಷಣದ ಸಮಸ್ಯೆಗಳ ಬಗ್ಗೆ ಮಾತಾಡಿದಾಗ ಅಂಬೇಡ್ಕರ್ ಬೇಕಾಗ್ತಾರೆ. ಆರೋಗ್ಯದ ಸಮಸ್ಯೆಗಳು ಬಂದಾಗ, ಎಕಾನಮಿ ಆರ್ಥಿಕತೆಯ ಸಮಸ್ಯೆ ಬಂದಾಗ, ಕಾನೂನಿನ ಸಮಸ್ಯೆ ಬಂದಾಗ, ಸ್ತ್ರೀ ಸಮಾನತೆಯ ಸಮಸ್ಯೆ ಬಂದಾಗ, ಈ ಎಲ್ಲ ಸಮಸ್ಯೆಗಳು ಬಂದಾಗಲೂ ಕೂಡ ನಮಗೆ ಪರಿಹಾರ ಇರುವಂಥದ್ದು ಇವತ್ತಿಗೂ ಕೂಡ ಅಂಬೇಡ್ಕರಿಸಮೇ. ನಾವು ಕಾವೇರಿ ಜಲ ವಿವಾದನ ಭಾಳ ದೊಡ್ಡ ಪ್ರಮಾಣದಲ್ಲಿ ಹೇಳ್ತೀವಿ, ಆದರೆ ಬಾಬಾ ಸಾಹೇಬರು ಕೊಟ್ಟಂತಹ ಪರಿಹಾರಕ್ಕೆ ನಾವು ಮತ್ತೆ ಹೋಗಬೇಕಾಗಿದೆ. ನಾನಿದನ್ನು ಬರೀ ಭ್ರಮೆಯಲ್ಲಿ ಹೇಳ್ತಾ ಇರೋಂಥದ್ದಲ್ಲ ಇದು. ಅವ್ರದ್ದು ವಾಟರ್ ಮ್ಯಾನೇಜ್ಮೆಂಟ್ ಬಗ್ಗೆ ನೀವು ಓದ್ಬಿಟ್ಟಿದ್ದು ಅಂತ ಹೇಳಿದ್ರೆ, ಬಹುಶಃ ಭಾರತವನ್ನು ಭಾರತವಾಗಿ ಉಳಿಸ್ಕೊಳ್ಳೋದಕ್ಕೆ ನಮಗಿರುವಂತಹ ಏಕೈಕ ಮಾರ್ಗ ಅದು ಅಂಬೇಡ್ಕರಿಸಮ್. ಅವರೊಂದು ಮಾತನ್ನು ಹೇಳ್ತಾರೆ, ತಮಿಳುನಾಡು ಮತ್ತು ಕರ್ನಾಟಕ ಇವತ್ತು ನೀರಿಗಾಗಿ ಹೊಡೆದಾಡ್ತಾ ಇದ್ದೇವೆ, ತಮಿಳುನಾಡು ಮತ್ತು ಕೇರಳ ಹೊಡೆದಾಡ್ತಾ ಇದ್ದೇವೆ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಹೊಡೆದಾಡ್ತಾ ಇದೆ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಹೊಡೆದಾಡ್ತಾ ಇದೆ ನೀರಿಗಾಗಿ. ಆದರೆ ಅವರು ಒಂದು ಮಾತಲ್ಲಿ ಹೇಳ್ತಾರೆ, ವಾಟರ್ ಕ್ಯಾನಲ್ಸ್ ಹೆಂಗಿರಬೇಕು ಅಂತ ಹೇಳಿದ್ರೆ ರೈಲ್ವೆ ಟ್ರ್ಯಾಕ್ಸ್ ಥರ ಇರಬೇಕಂತ. ರೈಲ್ವೆ ಟ್ರ್ಯಾಕ್ಸು ಕರ್ನಾಟಕಕ್ಕೆ ಬೇರೆ ಇಲ್ಲ, ಆಂಧ್ರಕ್ಕೆ ಬೇರೆ ಇಲ್ಲ, ತಮಿಳ್ನಾಡಿಗೆ ಬೇರೆ ಇಲ್ಲ, ಕೇರಳಕ್ಕೆ ಬೇರೆ ಇಲ್ಲ, ಮಹಾರಾಷ್ಟ್ರಕ್ಕೆ ಬೇರೆ ಇಲ್ಲ. ಇಡೀ ಭಾರತಕ್ಕೆ ಒಂದೇ ರೈಲ್ವೆ ಟ್ರ್ಯಾಕ್ ಇರೋದು. ಅದು ಯಾವ ಗಡಿಗಳನ್ನು ಮೀರಿ ಅದು ಮುಂದಕ್ಕೆ ಹೋಗುತ್ತೆ. ವಾಟರ್ ಮ್ಯಾನೇಜ್ಮೆಂಟು ಇವತ್ತು ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು ರೈಲ್ವೆ ಟ್ರ್ಯಾಕ್ಸ್ ಥರ ಇರಬೇಕು ಅಂತಂದರೆ ಇಡೀ ದೇಶವನ್ನು ಒಗ್ಗೂಡಿಸುವಂಥ ರೀತಿಯಲ್ಲಿರಬೇಕು ಅಂತ. ನಾವು ಗಾರ್ಲ್ಯಾಂಡ್ ಕ್ಯಾನಲ್ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಮಾತಾಡ್ತೀವಿ. ಗಾರ್ಲ್ಯಾಂಡ್ ಕ್ಯಾನಲ್ಗಿಂತಲೂ ಅತ್ಯುತ್ತಮವಾದಂತಹ ಸಂದೇಶ ಇದರಲ್ಲಿ ಇರೋದೇನು ಅಂತ ಹೇಳಿದ್ರೆ, ಭೂಮಿ ಮತ್ತು ನೀರು ಎಲ್ಲವನ್ನೂ ಬೆಸೆಯಬಲ್ಲದು ಅನ್ನೋಂಥದ್ದು. ಅದಕ್ಕೆ ನನಗೆ ನೀವು ಹೇಳ್ತೀರಲ್ಲ, ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ನು ಅದು ಅತ್ಯಂತ ಮಾನವೀಯವಾದ್ದು ಅಂತ ಹೇಳ್ತೀರಲ್ಲ, ನಾನು ಅದಕ್ಕಿಂತಲೂ ಮುಂದೆ ಹೋಗ್ತಾ ಇದ್ದೀನಿ. ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಬರೀ ಮಾನವೀಯತವಾದದ್ದಲ್ಲ, ಜೀವಪರವಾದ್ದು. ನಾನು ಯಾಕೆ ಜೀವಪರವಾದ್ದು ಅಂತ ಹೇಳ್ತೀನಿ ಅಂತಂದರೆ, ನೀವು ಸಂವಿಧಾನದ ಆಶಯಗಳನ್ನು ನೋಡ್ತಾ ಹೋದಾಗ, ಪರಿಚ್ಛೇದಗಳನ್ನು ಓದ್ತಾ ಹೋದಾಗ, ಒಂದು ಬಾಯೇ ಇಲ್ಲದಂತಹ ಒಂದು ಪ್ರಾಣಿಗೆ ಕೂಡ ಜೀವಿಸುವ ಹಕ್ಕಿದೆ ಅನ್ನೋಂಥ ಹೇಳುವಂಥದ್ದು ಬಾಬಾ ಸಾಹೇಬರು. ಇವತ್ತಿಗೂ ನೀವು ವೈಲ್ಡ್ ಲೈಫ್ ಎಲ್ಲಾದರೂ ನೀವು ಹಂಟ್ ಮಾಡಿದ್ದು ಅಂತಂದರೆ ನೀವು ಜೈಲಿಗೆ ಹೋಗ್ತೀರಿ. ಆ ಹಕ್ಕು ಕೊಟ್ಟವ್ರು ಯಾರು? ಆ ಪ್ರಾಣಿಗೆ ಬದುಕೋ ಹಕ್ಕನ್ನು ಕೊಟ್ಟಿದ್ದು ಬಾಬಾ ಸಾಹೇಬರು.
ಪಕ್ಷಿ ಸಂಕುಲ ಇರ್ಬೋದು, ಸಸ್ಯ ಸಂಕುಲ, ಈವನ್ ಫ್ಲೋರಾ ಆ್ಯಂಡ್ ಫಾನಾ ಅಂತೀವಲ್ವ ನಾವು, ಆ ಇಡೀ ಸಸ್ಯ ಸಂಕುಲವನ್ನು ಕೂಡ ನಾವಿವತ್ತು ಈ ದೇಶಕ್ಕೋಸ್ಕರ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕಾದ್ರೆ ಅದು ಬಾಬಾ ಸಾಹೇಬರ ಐಡಿಯಾಲಜಿ ಮೇಲೆ ಹೋಗಬೇಕಾಗತ್ತೆ. ನೀರಿಂದಾಯಿತು, ಪರಿಸರದ್ದು ನಾನೀಗ ಮಾತಾಡ್ತಾ ಇದ್ದೀನಿ. ಕೃಷಿಯ ಬಗ್ಗೆ ಇವತ್ತು ಕೂಡ ಬಾಬಾ ಸಾಹೇಬರು ತಂದಂತಹ ಅಗ್ರಿಕಲ್ಚರಲ್ ಬಿಲ್ ಇದೆಯಲ್ಲ, ಆ ಬಿಲ್ಗೆ ನಾವು ಹೋಗಬೇಕಾಗತ್ತೆ. ಅವರು ಈ ಭೂಮಿಯ ಹಂಚಿಕೆ ಮತ್ತು ಕೃಷಿಯ ಬಗ್ಗೆ ಮಾತಾಡ್ತಾ ಅವ್ರು ಹೇಳೋವಂಥದ್ದು, ಈ ಸಣ್ಣ ಸಣ್ಣ ಸಮುದಾಯಗಳು ಯಾವ ರೀತಿಯಲ್ಲಿ ನಾವು ಭೂಮಿಯ ಮೂಲಕ ನಾವು ಇದನ್ನು ಪಡ್ಕೋಬೋದು ಅನ್ನೋಂಥದ್ದನ್ನು ಹೇಳ್ತಾರೆ. ಮತ್ತು ಅವ್ರ ಕೃಷಿ ಬಗ್ಗೆ ಮಾಡಬೇಕಾಗಿರುವಂತಹ ನಾವು ಏನನ್ನು ಅಳವಡಿಸ್ಕೋಬೇಕು ನಮ್ಮ ಕಂಡೀಷನ್ಸ್ ಅನ್ನೋದನ್ನು ಹೇಳ್ತಾರೆ. ಇವತ್ತಿಗೂ ಪಾರ್ಲಿಮೆಂಟಲ್ಲಿ ಏನಾದರೂ ಒಂದು ಚರ್ಚೆ ಆಗಬೇಕಾದ್ರೆ, ನಾವು ಕೃಷಿಯ ಬಗ್ಗೆ ಚರ್ಚೆ ಆಗಬೇಕಾದ್ರೆ ನಾವು ಬಾಬಾ ಸಾಹೇಬರ ರೈಟಿಂಗ್ಸ್ಗೆ ಹೋಗಬೇಕಾಗತ್ತೆ. ನಾನಿದನ್ನ ಭಾಳ ಸಣ್ಣ ಸಣ್ಣ ಇದರಲ್ಲಿ ಸಣ್ಣ ಸಣ್ಣ ವಾಕ್ಯಗಳಾಗಿ ಹೇಳ್ತಾ ಇದ್ದೀನಿ. ಕೃಷಿ ಬಗ್ಗೆನೇ ಒಂದು ದಿವಸ ಕರೀರಿ, ನಾನು ಮಾತಾಡ್ತೀನಿ, ಬಾಬಾ ಸಾಹೇಬ ಮತ್ತು ಕೃಷಿ ಅಂತ. ಬಾಬಾ ಸಾಹೇಬರು ಮತ್ತು ಎಜುಕೇಷನ್. ಇವತ್ತು ಅವರು ಇಷ್ಟು ಯೂನಿವರ್ಸಿಟಿ ಆ್ಯಕ್ಟ್ಸ್ ಇದ್ದಾವೆ, ಇವಕ್ಕೆಲ್ಲವೂ ಕೂಡ ಮೂಲ ಬೇರೆ ಯಾವುದು ಅಂತ ಹೇಳಿದ್ರೆ Bombay University Act. Bombay University ಆ್ಯಕ್ಟನ್ನು ಡ್ರಾಫ್ಟ್ ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಆ್ಯಕ್ಟ್ಗಳ ಮೇಲೆ ಇವತ್ತು ಬೆಂಗಳೂರು ಯೂನಿವರ್ಸಿಟಿ ಇರ್ಬೋದು, ಮೈಸೂರು ಯೂನಿವರ್ಸಿಟಿ ಇರ್ಬೋದು, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇರ್ಬೋದು, ಅಥವಾ ಇನ್ಯಾವುದೇ ಮೆಡಿಕಲ್ ಯೂನಿವರ್ಸಿಟಿ ಇರ್ಬೋದು, ಯಾವುದೇ ಯೂನಿವರ್ಸಿಟಿಗಳು ಅಳವಡಿಸ್ಕೊಟ್ಟಿರುವಂಥದ್ದು ಬಾಬಾ ಸಾಹೇಬ್ ಕೊಟ್ಟಂತಹ ಶಿಕ್ಷಣಕ್ಕೆ ಮತ್ತು ಇದಕ್ಕೆ ಕೊಟ್ಟಂತಹ ಆ ಆ್ಯಕ್ಟ್ಗಳನ್ನು ಮತ್ತು ಆ ಬಿಲ್ಗಳನ್ನು ನಾವು ಆಲೋಚನೆ ಮಾಡಬೇಕಾಗುತ್ತೆ. ನನಗನ್ಸುತ್ತೆ ನಮ್ಮ ಪ್ರತಿ ಮಾತು ಮತ್ತು ಪ್ರತಿ ಕೃತಿ ಮತ್ತು ನಮ್ಮ ಆಲೋಚನೆ, ನಮ್ಮ ನಡವಳಿಕೆ ಒಳಗಡೆ ಬಾಬಾ ಸಾಹೇಬರು ಇಲ್ಲದೇ ಇದ್ದರೆ ನಾವೆಲ್ಲೋ ತಪ್ಪಾಗ್ತಿದ್ದೀವಿ ಅಂತ ಅರ್ಥ. ಇಡೀ ನನ್ನನ್ನು ಬದಲಾವಣೆ ಮಾಡಿದ ಬಾಬಾ ಸಾಹೇಬರು. ಒಂದು ಕಡೆ ಭಗವಾನ್ ಬುದ್ಧರ ಬಗ್ಗೆ ವಿವೇಕಾನಂದ ಒಂದು ಮಾತು ಹೇಳ್ತಾರೆ, ಜಗತ್ತಿನಲ್ಲಿ ಮೆದುಳನ್ನು ಮತ್ತು ಹೃದಯವನ್ನು ಏಕಕಾಲದಲ್ಲಿ ಇಟ್ಕೊಂಡಂತಹ ವ್ಯಕ್ತಿ ಬುದ್ಧ ಒಬ್ಬರೇ ಅಂತ. ಬಹುಶಃ ವಿವೇಕಾನಂದರಿಗೆ ಬಾಬಾ ಸಾಹೇಬರಿಗೆ ಗೊತ್ತಿದ್ದಿದ್ರೆ ಬಾಬಾ ಸಾಹೇಬ್ರ ಬಗ್ಗೆನೂ ಅದೇನು ಮಾತು ಹೇಳ್ತಿದ್ರು ಅಂತ ನನಗನ್ಸುತ್ತೆ. ಯಾಕಂದರೆ ಅವರು ಹೃದಯ ಮತ್ತು ಮೆದುಳನ್ನು ಒಂದೇ ಕಡೆ ಇಟ್ಕೊಂಡಂತಹ ಏಕೈಕ ವ್ಯಕ್ತಿ. ಅವರೆಲ್ಲೂ ಕೂಡ ಕರಪ್ಟ್ ಆಗಲಿಲ್ಲ, ಪರಿಶುದ್ಧವಾಗೇ ಇದ್ದರು. ನಾನು ಗಾಂಧೀಜಿ ಜೊತೆ ಇದು ಮಾಡಲ್ಲ, ಕಂಪೇರ್ ಮಾಡಲ್ಲ ಬಾಬಾ ಸಾಹೇಬ್ರನ್ನ. ಗಾಂಧೀಜಿನ ನೋಡಬೇಕಾದಂಥ ನೆಲೆ ಬೇರೆ, ಅಂಬೇಡ್ಕರ್ ನೋಡಬೇಕಾದಂಥ ನೆಲೆ ಬೇರೆ. ಆದರೆ ಗಾಂಧೀಜಿಯವರು ತಮ್ಮ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಅಂತ ಮಾಡೋಕ್ಕೋಸ್ಕರ ಆದರೂ ಕೆಲವು ತಪ್ಪುಗಳನ್ನು ಮಾಡಿದ್ರು.
ಅಂಬೇಡ್ಕರ್ ಆ ತಪ್ಪುಗಳನ್ನು ಕೂಡ ಮಾಡಲಿಲ್ಲ. ಅಕಸ್ಮಾತ್ ಅಂಥ ತಪ್ಪುಗಳೇ ಮಾಡಿದ್ದಿದ್ರು ಕೂಡ ನಾವು ಇವತ್ತು ದೊಡ್ಡ ಭೂತ್ಕನ್ನಡಿ ಹಿಡಿದು ಅಂಬೇಡ್ಕರ್ ಅವ್ರಿಗೆ ಅವರಿಂಥ ತಪ್ಪು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ನಿರಾಕರಿಸ್ಬಿಡ್ತಾಯಿದ್ವಿ. ಆದರೆ ಗಾಂಧಿ ಆಗಿದ್ದರಿಂದ ನಾವು ಅದನ್ನ ಕ್ಷಮಿಸಿದ್ದೀವಿ. ಅಂಬೇಡ್ಕರ್ ಆಗಿದ್ದರೆ ಕ್ಷಮಿಸ್ತಾ ಇರಲಿಲ್ಲ, ನಮ್ಮ ಹೃದಯ ಕ್ಷಮಿಸ್ತಾ ಇರಲಿಲ್ಲ. ಯಾಕಂದರೆ ಭಾರತೀಯ ಹೃದಯ ಜಾತಿಗ್ರಸ್ತ ಹೃದಯ ಇದು. ಇದನ್ನೆಲ್ಲ ನೆನಪಿಟ್ಕೊಳ್ಳಿ. ನನಗೆ ಭಾಳ ಎಕ್ಸಾಗ್ರೇಟ್ ಮಾಡಿ ಹೇಳ್ತಾ ಇರೋಂಥದ್ದಲ್ಲ, ನನಗೆ ದೇಶವನ್ನು ಉಳಿಸುವಂತಹ ಏಕೈಕ ಮಾರ್ಗ ಇರೋದು ಅಂಬೇಡ್ಕರಿಸಮ್, ಏಕೈಕ ಮಾರ್ಗ. ನಾನು ಇಷ್ಟು ವರ್ಷ ಹೇಳ್ತಾ ಇದ್ದೆ, ಬರೀ ಸಂವಿಧಾನ ಒಂದು ಧರ್ಮಗ್ರಂಥ ಅಂತೇಳ್ಬಿಟ್ಟು, ಈ ದೇಶದ ಧರ್ಮಗ್ರಂಥ ಅಂತೇಳ್ಬಿಟ್ಟು, ಅದ್ರ ಜೊತೆಗೆ ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ಅಲ್ಲೊಂದು ತಾಯ್ತನದ ಸ್ಪರ್ಶ ನಿಮಗೆ ಕಾಣಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಅನೇಕ ಸಲ ಹೇಳಿದ್ದೀನಿ, ಮತ್ತೆ ನಿಮ್ಗೆ ರಿಪೀಟ್ ಮಾಡ್ತಾ ಇದ್ದೀನಿ. ಗಾಂಧೀಜಿಯವ್ರನ್ನ ಫಾದರ್ ಆಫ್ our nation ಅಂತ ಕರೀತಾರೆ. ಆದರೆ ನಾನು ಅಂಬೇಡ್ಕರ್ ಅವ್ರನ್ನ ಮದರ್ ಆಫ್ our nation ಅಂತ ಕರಿತೀನಿ. ಯಾಕೆ ಅಂದರೆ ತಂದೆ ಅನ್ನುವಂಥದ್ದು ನಂಬಿಕೆ, ತಾಯಿ ಅನ್ನುವಂಥದ್ದು ವಾಸ್ತವ. ತಾಯಿ ಹೇಳೋದ್ರಿಂದ ನಿಮ್ಮ ತಂದೆಯವರಪ್ಪ ಅಂತ ನಮಗೆ ಗೊತ್ತಷ್ಟೆ. ಆದರೆ ತಾಯಿ ಅನ್ನುವಂಥದ್ದು ವಾಸ್ತವ. ತಾಯಿನ ಯಾರೂ ಪ್ರೂವ್ ಮಾಡಬೇಕಾಗಿಲ್ಲ. ಅಂಥ ತಾಯ್ತನ ಇರುವಂತಹ ಬಾಬಾ ಸಾಹೇಬರನ್ನು ನಾವು ನೋಡಬೇಕಾಗಿರುವಂತಹ ಅನೇಕ ದೃಷ್ಟಿಕೋನಗಳಿದ್ದಾವೆ. ನಾವಿನ್ನೂ ಇನ್ನೂ ಹೆಚ್ಚು ಹೆಚ್ಚು ಬಾಬಾ ಸಾಹೇಬ್ರ ಬಗ್ಗೆ ತಿಳ್ಕೋಬೇಕಾಗಿದೆ ಅಂತ ಹೇಳ್ತಾ ನಾನು ಇವತ್ತಿನ ಸಂದರ್ಭದಲ್ಲಿ ನಾನು ಅನೇಕ ಪೊಲಿಟಿಕಲ್ ಡೆವಲಪ್ಮೆಂಟ್ಸು ನನ್ನ ಜೀವನದಲ್ಲಿ ಕೂಡ ಮಾಡ್ಕೊಂಡ್ಬಂದಿದ್ದೀನಿ. ನಾನು ಎಲ್ಲೇ ಹೋದರೂ ಕೂಡ, ನಾನು ಯಾವುದೇ ಪಕ್ಷಕ್ಕೆ ಹೋದರೂ, ಯಾವುದೇ ಇದಕ್ಕೆ ಹೋದರೂ ಕೂಡ I will carry Ambedkarism. ಅಂಬೇಡ್ಕರಿಸಮ್ನ ನಾನು ಯಾವುದೇ ಪಕ್ಷಕ್ಕೆ ಹೋಗಲಿ, ಯಾವುದೇ ಸರ್ಕಾರದಲ್ಲಿರಲಿ, ಏನೇ ಕೆಲಸ ಮಾಡಿದ್ರು ಕೂಡ ಅಂಬೇಡ್ಕರಿಸಮ್ನ ಅಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನನ್ನ ಪ್ರಯತ್ನನ ನಾನು ಮಾಡ್ತೀನಿ. ಆ ಕಾರಣಕ್ಕೋಸ್ಕರ ನಾನು ಹುಡುಕಾಟ ಮಾಡ್ತಾಯಿದ್ದೀನಿ. ನಾನು ಹೆಂಗೆ ಹೆಂಗೆ ಮಾಡ್ಬೋದು, ನನಗೇನೇನು ಅವಕಾಶಗಳು ಸಿಗ್ಬೋದು ಬಾಬಾ ಸಾಹೇಬರನ್ನು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಅನ್ನುವಂತಹ ಪ್ರಯತ್ನಗಳಲ್ಲೇ ಇವತ್ತಿಗೂ ಕೂಡ ಅನೇಕ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಿದ್ದೀನಿ. ಹೊರಗಡೆಯಿಂದ ನೋಡೋರಿಗೆ ಅದು ತಪ್ಪುಗಳಾಗೂ ಕೂಡ ಕಾಣ್ಬೋದು. ಅದು ನನ್ನ ಆಲೋಚನೆ ಬೇರೆ ಇದೆ ಆ ರೀತಿಯಲ್ಲಿ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಅಂತ ಹೇಳ್ತಾ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.